ಎಲ್ರಿಗೂ ನಮಸ್ಕಾರ. ಈಗ ರಮೇಶ್ ಅಣ್ಣವ್ರು ಹೇಳ್ದಂಗೆ ನಾನು ಕಾನೂನಿನ ಹೋರಾಟದಲ್ಲಿರೋದ್ರಿಂದ ನಾನು ಜಾಸ್ತಿ ಮಾತಾಡೋಂಗಿಲ್ಲ. ಹಾಗಾಗಿ ಬರೀ ಆಡಿಯೋ ಬಗ್ಗೆ ಹೇಳಬೇಕು ಅಂತಂದರೆ, ಇದು ಉದ್ದೇಶಪೂರ್ವಕವಾಗಿ ನಾನು ಯಾವತ್ತೂ ಮನಸ್ಸಿಂದ ಮಾತಾಡಲ್ಲ. ಯಾಕೆಂದರೆ 16-17 ವರ್ಷಗಳ ಕಾಲ ಜೂನಿಯರ್ ಆರ್ಟಿಸ್ಟಾಗಿ ಮಾಡಿ, ಬೇಕ್ರಿ ಕೆಲಸಗಳು ಮಾಡಿ, ರೈತರ ಕೆಲಸಗಳು ಮಾಡಿ, ಆಮೇಲೆ ಪ್ರತಿಯೊಂದು ಹಳ್ಳಿಯಲ್ಲಿ ಒಂದಿಷ್ಟು ಎಲ್ಲ ಕೆಲಸಗಳನ್ನು ಮಾಡಿ, ಒಂದು ರಿಯಾಲಿಟಿ ಶೋಗೆ ಬಂದು ಒಂದು ಹೀರೋ ಆಗಬೇಕು ಅಂದರೆ ಇಷ್ಟೆಲ್ಲ ಜರ್ನಿ ಮಾಡಿಕೊಂಡು ನಮ್ಮ ಹಳ್ಳನ ನಾವು ಯಾವತ್ತೂ ತೋಡ್ಕೊಳ್ಳೋಕೆ ಇಷ್ಟಪಡಲ್ಲ. ಇದು 2 ತಿಂಗಳು ಮುಂಚೆ ಮಾಡಿರುವಂಥ ರೆಕಾರ್ಡ್ನ ಈಗ ಯಾಕೆ ಬರಬೇಕು, ಈಗ ಯಾಕೆ ಬಿಡಬೇಕು ಅನ್ನೋ ಕ್ವಶನ್ನು ಸುಮಾರು ಜನ ನನಗೆ ಕೇಳಿದರು. ಯಾಕೆ ಬಿಡಬೇಕಿತ್ತು, ಈಗ ಯಾಕೆ ಮುಂಚೆ ಮಾಡಿದ್ರು ಅಂತ. ಇದೆಲ್ಲ ನಾನು ಮಾಡಿದ್ದೀನೋ, ಅವ್ರು ಏನು ಮಾಡಿಸಿದಾರೋ, ಹೆಂಗೆ ಮಾಡಿಸಿರೋ ಅದು ನನಗೆ ಗೊತ್ತಿಲ್ಲ. ಇದು ಒಂದು ಷಡ್ಯಂತ್ರ ಅನ್ನೋದು ನನಗೆ ಅಂತಲ್ಲ, ಸುಮಾರು ಒಂದು 70% ಎಲ್ರಿಗೂ ಗೊತ್ತಾಗಿದೆ. ಅದು ಏನಾಗಿದೆ ಬಿಟ್ಟಿದೆ ಗೊತ್ತಿಲ್ಲ. ಬಟ್ ನನ್ನಿಂದ ಈ ಆಡಿಯೋಯಿಂದ ಶಿವಣ್ಣವ್ರಿಗೆ, ಹಾಗೆ ಗೀತಕ್ಕ ಅವ್ರಿಗೆ, ಇಡೀ ಫ್ಯಾಮಿಲಿಗೆ, ಹಾಗೆ ದರ್ಶನ್ ಸರ್ಗೆ, ಇಡೀ ಅವ್ರ ಫ್ಯಾನ್ಸ್ಗೆ, ಧ್ರುವಣ್ಣವ್ರಿಗೆ, ಅವರ ಎಲ್ಲ ಫ್ಯಾನ್ಸ್ಗೂ ಕೂಡ ಮನಸ್ಸಿಂದ ಒಂದು ಹೃದಯಪೂರ್ವಕವಾಗಿ ನಿಜವಾಗ್ಲೂ ಒಂದು ತುಂಬ ತುಂಬ ಅಂದರೆ ತುಂಬ ಮನಸ್ಸಿಂದ ತುಂಬ ಕ್ಷಮೆ ಕೇಳ್ತೀನಿ. ನಿಮ್ಮ ಅತಿ ಶೀಘ್ರದಲ್ಲಿ ಅಣ್ಣ ಮೀಟ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ನಾನು ಇಲ್ಲಿಂದ ಮತ್ತೆ ಅಭಿಮಾನಿಗಳ ಹತ್ರ ಯಾಕೆ ಕ್ಷಮೆ ಕೇಳ್ತೀನಿ ಅಂದರೆ, ಒಂದು ಸಿನಿಮಾ ಒಂದು 2ರಿಂದ 3 ವಾರ ಹೋದ್ರೂ ಕೂಡ ಯಾರು ಅಷ್ಟು ಆ ಮಟ್ಟಕ್ಕೆಲ್ಲ ಸಿನಿಮಾ ನಿಲ್ಲಿಸಿ ಇದು ಮಾಡಲಿ ಅಂತ ಹೇಳಿಲ್ಲ. ಯಾಕೆಂದ್ರೆ ಒಂದು ಒಳ್ಳೆ ಕನ್ನಡ ಸಿನಿಮಾ ಸಾಯಿಸ್ಬಾರ್ದು ಅಂತ ಒಂದು ನಿಮ್ಮ ತಾಳ್ಮೆಗೆ, ಆ ಒಂದು ಯಾವುದಕ್ಕೂ ರಿಯಾಕ್ಟ್ ಮಾಡದೆ ಒಂದು ಏನು ಮಾಡಬೇಕು ಕಾನೂನಲ್ಲಿ ಒಂದು ಲೀಗಲಾಗಿ ಮಾಡಿದಾರೆ, ಅದಕ್ಕೆ ನಿಜವಾಗ್ಲೂ ನಾನು ಮನಸ್ಸಿಂದ ಒಂದು ಕ್ಷಮೆ ಕೇಳ್ತೀನಿ. ಯಾರಿಗೂ ನಾನು ಯಾವತ್ತೂ ಯಾರಿಗೂ ಸಾವು ಬಯಸಲ್ಲ, ಸಾವು ಬಯಸೋ ಅಧಿಕಾರ ನನಗಿಲ್ಲ. ಯಾಕೆಂದರೆ ಅವರು 3 ಜನದ ಆಶೀರ್ವಾದ ತಗೊಂಡು ಬೆಳಿಬೇಕು ಅನ್ನೋದೇ ನಾನು ಯಾವಾಗಲೂ ಅಣ್ಣನ ಹತ್ರ ಬಂದಾಗ ಹೇಳಿದೆ. ಆ ಖುಷಿ ವಿಚಾರ ಸುಮಾರು ಹೇಳಿದ್ದೆ ನಾನು. ಶಿವಣ್ಣವರೇ ನನ್ನ ಸಿನಿಮಾಗೆ ಟೈಟ್ಲ್ ಕೊಟ್ಟಿದ್ದು, ಅಣ್ಣವ್ರ ಸಿನಿಮಾ, ಅಣ್ಣವ್ರ ಆಶೀರ್ವಾದ, ಅಣ್ಣವ್ರ ಫ್ಯಾಮಿಲಿ ಮನೆ ಆಶೀರ್ವಾದ ನಮ್ಮ ಸಿನಿಮಾಗೆ ಸಿಕ್ಕಿದೆ ಅಂತ ಸುಮಾರು ಇಂಟರ್ವ್ಯೂ ಹೇಳಿದ್ದೀನಿ, ಬೇಕಾದ್ರೆ ನೋಡ್ಬೋದು. ಅಂಥವ್ರ ಬಗ್ಗೆ ನಾನು ಯಾವತ್ತೂ ಅದನ್ನು ಬಯಸಲ್ಲ. ಭಗವಂತ ನಮ್ಮ ಆಯಸ್ಸು ಕೂಡ ಅವ್ರಿಗೆ ಕೊಡಲಿ ಶಿವಣ್ಣವ್ರು. ಯಾಕೆಂದ್ರೆ ನಮಗೆ ಈಗ ಆಗಿರೋದ್ರಿಂದ ಈಗ ನಾನೇನೇ ಹೊಗಳಿದ್ರು ಏನಪ್ಪ ಈ ಥರ ಹೇಳ್ತಾನೆ ಅಂತ ಅನಿಸ್ಬೋದು. ಬಟ್ ಮನಸ್ಸಿಂದ ಹೇಳ್ತೀನಿ, ಶಿವಣ್ಣವರಿಗೆ ಆರೋಗ್ಯ ಆಯಸ್ಸು ಯಾವತ್ತೂ ಇರುತ್ತೆ. ಅವ್ರು ಯಾವತ್ತಿದ್ರು ಇಂಡಸ್ಟ್ರಿ ಒಂದು ಆಲದ ಮರ. ಇನ್ನು ದರ್ಶನ್ ಸರ್ಗೆ ಯಾವತ್ತೂ ಕ್ರೇಜ್ ಅಂತ ಯಾವತ್ತೂ ಕಡಿಮೆ ಆಗಲ್ಲ, ಅದು ಇನ್ನೂ ಜಾಸ್ತಿ ಆಗ್ತಲೇ ಇರುತ್ತೆ. ಇನ್ನು ಧ್ರುವಣ್ಣವ್ರದ್ದು ನಮಗೆ ಪೋಸ್ಟರ್ ಎಲ್ಲ ಲಾಂಚ್ ಮಾಡಿಕೊಟ್ಟಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ, ಅವ್ರ ಫ್ಯಾನ್ಸ್ ಪೇಜಲ್ಲೆಲ್ಲ ಹಾಕ್ಕೊಟ್ಟಿದ್ದಾರೆ. ಅವರ ಋಣ ಯಾವತ್ತೂ ನಮ್ಮ ಮೇಲೆ ಇರುತ್ತೆ. ಇವರು 3 ಜನದ ಆಶೀರ್ವಾದ ಪಡ್ಕೊಂಡೆ ನಾನು ಬೆಳಿಬೇಕು ಅಂದ್ಕೊಂಡೆ. ಬಟ್ ಇವ್ರು 3 ಜನದ ಹೆಸರೇಳಿ ಒಂದು ಷಡ್ಯಂತ್ರ ಮಾಡಿ ಅವತ್ತು ಹೋಗಿದ್ದು ನೈಟು ಬೆಳಗ್ಗೆ 8:30ಗೆ ಮನೆಗೆ ಆಚೆ ಕಳಿಸ್ತಾರೆ. ಅಲ್ಲಿಂದ ನನಗೆ ಏನಾಯಿತು ಅಂತ ಗೊತ್ತಿಲ್ಲ. ಡೌಟ್ ಇದ್ದರೆ ಬೇಕಾದ್ರೆ ಅವ್ರನ್ನ ತನಿಖೆ ಮಾಡಿ. ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಕೈ ಮುಗಿದು ಕಾಲಿಗೆ ಬಿದ್ದು ಕೇಳ್ತೀನಿ, ಕ್ಷಮಿಸಿ, ಕ್ಷಮಿಸಿ, ಕ್ಷಮಿಸಿ. ಮತ್ತೆ ಒಂದು ಕಿರುತೆರೆಯಲ್ಲಿ ಇರುತೆರೆಯಲ್ಲಿ ಕಲೆಯನ್ನು ನಂಬಿ ಬಂದಿದ್ದೀನಿ, ಒಂದು ಅವಕಾಶ ಕೊಡಿ, ಮತ್ತೆ ಒಂದು ಬದಲಾಗಿ ತೋರಿಸ್ತೀನಿ ಅಂತ ಹೇಳ್ತೀನಿ ಸರ್.